ಉತ್ತರದಲ್ಲಿ ಇನ್ನೂ ತಗ್ಗದ ಕಬ್ಬಿನ ಜ್ವಾಲೆ. ಟನ್ಗೆ 3,500 ರೂಪಾಯಿ ಪಟ್ಟು ಹಿಡಿದು ಹೋರಾಟ. ಬಾಗಲಕೋಟೆ, ಹುಕ್ಕೇರಿ, ವಿಜಯಪುರ ಧಗಧಗ. ಎಥೆನಾಲ್ ಮಿಶ್ರಣದ ಲಾಭ ರೈತರಿಗೆ ಕೊಟ್ಟಿಲ್ಲವೇಕೆ? ರೈತರಿಗೆ ಪಾರದರ್ಶಕತೆ ಬೇಕಿದೆಯೇ ವಿನಃ ನೌಟಂಕಿಯಲ್ಲ. ಜೋಶಿ ಪತ್ರಕ್ಕೆ ಸಿಎಂ ತಿರುಗೇಟು. ಚುರುಕು ಪಡೆದ ವೋಟ್ ಚೋರಿ ಅಭಿಯಾನ. ರಾಜ್ಯದಲ್ಲಿ 15 ಲಕ್ಷ ಮತಗಳು ಅಂತ ಡಿಕೆ ಬಾಂಬ್. ಇದೇ 22ಕ್ಕೆ ರಾಷ್ಟ್ರಪತಿಗಳಿಗೆ ದೂರು. ಕಸ ಸಮಸ್ಯೆ ನಿರ್ಮೂಲನೆಗೆ ಜಿಬಿಎ ಮತ್ತೊಂದು ಪ್ಲಾನ್. ಮನೆಯ ಕಸ ಕೊಡದಿದ್ದವರ ಮೇಲೂ ಬೀಳತ್ತೆ ದಂಡ. ನಮ್ಮನೆಯಲ್ಲಿ ಕಸ ಇಲ್ಲವೆಂದ್ರೂ ಫೈನ್. ಡಬಲ್ ಮರ್ಡರ್ ಮಾಡಿದ ಆರೋಪಿ ಮೇಲೆ ಫೈರಿಂಗ್. ಆನೇಕಲ್ನ ಬೊಮ್ಮಸಂದ್ರ ಬಳಿ ಗುಂಡೇಟು. ಹಣಕ್ಕಾಗಿ ಅಮಾಯಕನ ಪ್ರಾಣ ತೆಗೆದ ಪಾಪಿ ಅಂದರ್.